Gadag ಜಿಲ್ಲೆ ರೋಣ ತಾಲೂಕಿನ ಸರ್ಕಾರಿ ಪ್ರಾಥಮಿಕ ಶಾಲೆ ರೋಣ ಹಾಗೂ VF Patil high school Ron 1978-79ರಿಂದ 1988-89ನೇ ಸಾಲಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ರೋಣ ಪಟ್ಟಣದ ಗುರುಭವನದಲ್ಲಿ ದಿನಾಂಕ 25/5/2025 ರವಿವಾರದಂದು ಜರುಗಿತು. ಕಾರ್ಯಕ್ರಮಕ್ಕೂ ಮೊದಲು ಸ್ನೇಹ ಬಳಗವೆಲ್ಲ ಸೇರಿ ರೋಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ನಡೆದುಕೊಂಡು ಗುರುಭವನಕ್ಕೆ ತೆರಳಿದರು. ನಂತರ ಎಲ್ಲ ಗುರುಗಳನ್ನ ಹೂಮಳೆಗರೆದು ಬರಮಾಡಿಕೊಂಡರು. ಶಾರದಾಂಬೆ ಪಟಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ DV Patil ಗುರುಗಳು ವಹಿಸಿಕೊಂಡಿದ್ದರೆ, ಮುಖ್ಯ ಅತಿಥಿಗಳಾಗಿ ಶ್ರೀ SV Kalasad ಗುರುಗಳು ಆಗಮಿಸಿದ್ದರು. ಉಳಿದೆಲ್ಲ ಗುರುಗಳು ಅತಿಥಿ ಸ್ಥಾನ ಅಲಂಕರಿಸಿದ್ದರು. 32 ವರ್ಷಗಳ ಸುದೀರ್ಘ ಅವಧಿಯ ನಂತರ ಭೇಟಿಯಾದ ಸ್ನೇಹಿತರು ಗುರು ಶಿಷ್ಯ ವೃಂದ ಭಾವುಕ ಕ್ಷಣಕ್ಕೆ ಸಾಕ್ಷಿಯಾದರು. ಕಾರ್ಯಕ್ರಮದ ಆರಂಭದಲ್ಲಿ ಅಗಲಿದ ಗುರುಗಳು ಹಾಗೂ ಸ್ನೇಹಿತರಿಗೆ ಒಂದು ನಿಮಿಷ ಮೌನ ಮೂಲಕ ನಮನ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳು ಶಾಲಾ ದಿನಗಳ ನೆನಪುಗಳನ್ನು ತಮ್ಮ ಅನಿಸಿಕೆಗಳನ್ನು ಹೇಳುವ ಮೂಲಕ ಮೆಲುಕು ಹಾಕಿದರು. ಹಾಗೆಯೇ ನಿವೃತ್ತಗೊಂಡ ಗುರುಗಳು ಶಾಲೆಯಲ್ಲಿನ ತಮ್ಮ ಸವಿ ಕ್ಷಣಗಳನ್ನು ನೆನಪಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ 1988-89ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಅವರ ಕುಟುಂಬದವರು ಹಾಗೂ ಗುರುಗಳು ಹಾಗೂ ಅವರ ಕುಟುಂಬದವರು ಪಾಲ್ಗೊಂಡಿದ್ದರು. ಎಲ್ಲ ಗುರುಗಳಿಗೂ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಿ ಪ್ರೀತಿಯ ಭೋಜನವನ್ನು ಉಣಬಡಿಸಲಾಯಿತು. ಗೀತಾ ಶ್ರೀಧರ್ ಯಳಗಿ, BHEEMVAD NEWS, ರೋಣ.
ತೀರ್ಕೊಂಡವ್ರ ಸಂಖ್ಯೆನ 24 ಆಗೈತಿ. ಯಾಕಂತಂದ್ರೆ ಗುರುಗಳಂತೂ ನಮ್ಗೆ ಕಲಿಸ್ತಿರೋದು ವಯೋಸಹಜ, ಅವ್ರ ಅಗಲಿಗೆ ನಮ್ಗೆ ಅನಿವಾರ್ಯ. ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಸಹಪಾಠಿಗಳು ಸಹ ಅಗಲಿದಾರ, ಅವರಿಗೂ ನಾವು ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕಾಗೈತಿ. ಅಗಲಿದಂತ ನಮ್ಮ ಹೈಸ್ಕೂಲ್ ವಿಭಾಗದಲ್ಲಿ ಪೂಜ್ಯ ಗುರುಗಳಾದಂತ ಶ್ರೀ NN Byali ಗುರುಗಳು, ಶ್ರೀ SS Patil ಗುರುಗಳು, ಶ್ರೀ KS Mathad ಗುರುಗಳು, ಶ್ರೀ AB Honawad ಗುರುಗಳು, ಶ್ರೀ RN Budihal ಗುರುಗಳು, ಇವರು ನಮ್ಮ ಹೈಸ್ಕೂಲ್ ವಿಭಾಗದಿಂದ.